ಬಿಹಾರದಲ್ಲಿ ಚುನಾವಣೆಯ ನಿಜವಾದ ಬಿಸಿ ಏರತೊಡಗಿದೆ. ಮಹಿಳೆಯರ ಖಾತೆಗಳಿಗೆ ಹಣ ಹಾಕಿರುವ ನಿತೀಶ್ ಕುಮಾರ್ ಸರ್ಕಾರದ ನಡೆಗೆ ಪ್ರತಿಯಾಗಿ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಆರ್ಜೆಡಿ ಸರ್ಕಾರ ರಚನೆಯಾದರೆ ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡಲಾಗುತ್ತೆ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಇಪ್ಪತ್ತು ದಿನಗಳಲ್ಲಿ ಕಾನೂನು ತರಲಾಗತ್ತೆ ಮತ್ತು ಇಪ್ಪತ್ತು ತಿಂಗಳ ಒಳಗೆ ರಾಜ್ಯದೆಲ್ಲೆಡೆ ಯೋಜನೆಯನ್ನ ಜಾರಿಗೊಳಿಸಲಾಗತ್ತೆ ಅಂತ ಹೇಳಿದ್ದಾರೆ. ಆರ್ಜೆಡಿ ಸರ್ಕಾರ ಬಂದ ಇಪ್ಪತ್ತು ತಿಂಗಳುಗಳಲ್ಲಿ ಬಿಹಾರದಲ್ಲಿ ಒಂದೇ ಒಂದು ಮನೆಯೂ ಸರ್ಕಾರಿ ಉದ್ಯೋಗವಿರದ ಮನೆಯಾಗಿ ಉಳಿಯೋದಿಲ್ಲ ಅಂತ ಹೇಳಿದ್ದಾರೆ. ಬಿಹಾರ ಅತಿ ಹೆಚ್ಚು ವಲಸೆಗಳನ್ನ ಹೊಂದಿರುವ ರಾಜ್ಯಗಳಲ್ಲಿ ಒಂದಾಗಿದೆ. ಅಷ್ಟರ ಮಟ್ಟಿಗೆ ಅಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಸರ್ಕಾರಿ ಉದ್ಯೋಗಗಳ ಬಗ್ಗೆಯೂ ಅಲ್ಲಿ ಅತಿದೊಡ್ಡ ಮಟ್ಟದ ವ್ಯಾಮೋಹ ಇದೆ. ಸರ್ಕಾರಿ ಉದ್ಯೋಗಕ್ಕಾಗಿ ಹಾತೊರೆಯೋರು ಯುಪಿ, ಬಿಹಾರಗಳಲ್ಲೇ ಹೆಚ್ಚು. ಹೀಗಿರುವಾಗ ಚುನಾವಣೆಗೆ ಸ್ವಲ್ಪ ಮೊದಲು ತೇಜಸ್ವಿ ಯಾದವ್ ಈ ಭರವಸೆ ನೀಡಿದ್ದು ಅದು ಇಡೀ ಚುನಾವಣೆಗೆ ಬೇರೆಯದ್ದೇ ತಿರುವು ಕೊಡಬಹುದಾ ಅನ್ನೋ ಕುತೂಹಲ ಮೂಡಿದೆ. ಇದು ಕೇವಲ ಘೋಷಣೆಯಲ್ಲ, ಇದನ್ನ ಮಾಡೋಕೆ ಸಂಪೂರ್ಣ ಯೋಜನೆ ಸಿದ್ಧವಾಗಿದೆ. ಇದಕ್ಕೆ ಪೂರಕವಾಗಿ ಎಲ್ಲ ಸಿದ್ಧತೆಗಳನ್ನೂ ಮಾಡಿದ್ದೀವಿ ಎಂದಿದ್ದಾರೆ ತೇಜಸ್ವಿ ಯಾದವ್. ಯಾವುದೇ ಪುರಾವೆಗಳನ್ನು ಒದಗಿಸುವ ಅಗತ್ಯವಿಲ್ಲ. ಇದು ಹೇಗೆ ಸಂಭವಿಸತ್ತೆ, ಯಾವಾಗ ಸಂಭವಿಸತ್ತೆ ಮತ್ತು ವಿಧಾನ ಏನು ಅಂತ ಅನೇಕ ಜನ ಕೇಳ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಇಂತಹ ಪ್ರಶ್ನೆ ಕೇಳಲಾಗಿತ್ತು. ಆಗಲೂ ನಾವು ವೈಜ್ಞಾನಿಕ ಅಧ್ಯಯನ ಮಾಡಿದ್ದಾಗಿ ಹೇಳಿದ್ವಿ. ನಾವು ನಡೆಸಿದ ಸಮೀಕ್ಷೆಯ ಆಧಾರದ ಮೇಲೆ ಅಂತಹ ಎಲ್ಲ ಕುಟುಂಬಗಳ ಬಗ್ಗೆ ನಮ್ಮಲ್ಲಿ ಡೇಟಾ ಇದೆ ಮತ್ತು ನಾವು ಪೊಳ್ಳು ಭರವಸೆಗಳನ್ನ ನೀಡೋದಿಲ್ಲ ಅಂತ ಹೇಳಿದ್ದಾರೆ. ಕಳೆದ ಚುನಾವಣೆಯ ಸಮಯದಲ್ಲಿ ನಾನು ಉದ್ಯೋಗಗಳ ಬಗ್ಗೆ ಮಾತನಾಡಿದಾಗ ನನ್ನನ್ನ ಅಪಹಾಸ್ಯ ಮಾಡಲಾಯಿತು. ಉದ್ಯೋಗಗಳನ್ನ ಅವರ ತಂದೆ ನೀಡ್ತಾರಾ ಅಂತ ನಿತೀಶ್ ಕುಮಾರ್ ಕೇಳಿದ್ರು ಅಂತ ತೇಜಸ್ವಿ ಯಾದವ್ ನೆನಪಿಸಿಕೊಂಡಿದ್ದಾರೆ. ತಾವು ಡಿಸಿಎಂ ಆಗಿದ್ದ ಸರ್ಕಾರ ಕೆಲವೇ ತಿಂಗಳು ಅಧಿಕಾರದಲ್ಲಿದ್ದಾಗಲೂ ಐದು ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಒದಗಿಸಿದ್ದಾಗಿ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಪೂರ್ಣ ಐದು ವರ್ಷಗಳ ಕಾಲ ಕೆಲಸ ಮಾಡುವ ಅವಕಾಶ ಸಿಕ್ಕಿದ್ರೆ ಎಷ್ಟೆಲ್ಲ ಉದ್ಯೋಗಗಳನ್ನ ನೀಡಬಹುದಿತ್ತಲ್ವಾ ಅನ್ನೋ ನೋವು ಉಳಿದಿದೆ ಅಂತ ಹೇಳಿದ್ದಾರೆ. ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿಯಾಗಿ ಅಲ್ಪಾವಧಿ ಅಧಿಕಾರದಲ್ಲಿದ್ದರೂ ಆ ಅವಧಿಯಲ್ಲಿ ಅವರು ಉದ್ಯೋಗಗಳನ್ನ ಒದಗಿಸೋದಕ್ಕಾಗಿ ಎಲ್ಲ ಅವಕಾಶಗಳನ್ನ ಸಂಪೂರ್ಣವಾಗಿ ಬಳಸಿಕೊಂಡ್ರು. ನಮ್ಮ ಅಧಿಕಾರಾವಧಿಯಲ್ಲಿ ನಾವು ಉದ್ಯೋಗಗಳನ್ನ ಒದಗಿಸಿದ್ದೇವೆ ಅಂತ ಹೇಳಬಹುದಾದ ನೈತಿಕತೆ ಅವರಿಗಿದೆ. ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಅವರ ಜೆಡಿಯು ಒಕ್ಕೂಟ ಚುನಾವಣೆಯ ಹೊತ್ತಲ್ಲಿ ಜನರಿಗೆ ದುಡ್ಡು ಕೊಟ್ಟು ಮತ ಗಳಿಸೋಕೆ ನೋಡ್ತಿರುವಾಗ ತೇಜಸ್ವಿ ಯಾದವ್ ಉದ್ಯೋಗಗಳ ಬಗ್ಗೆ ಮಾತನಾಡ್ತಿರೋದು ಮಹತ್ವ ಪಡೆದಿದೆ. ಸರ್ಕಾರ ಹಾಕುವ ಹತ್ತು ಸಾವಿರ ರೂಪಾಯಿ ಎಲ್ಲೋ ಹೋಗ್ಬಿಡತ್ತೆ, ಆದರೆ ಸರ್ಕಾರಿ ಉದ್ಯೋಗದ ಭರವಸೆ ಇಡೀ ಕುಟುಂಬವನ್ನ ಕಾಯುವ ಶಾಶ್ವತ ಆಸರೆ ಆಗುತ್ತೆ. ಇಂಥದ್ದೊಂದು ಭರವಸೆ ಬಿಹಾರದಲ್ಲಿ ಮಾತ್ರವಲ್ಲ, ದೇಶಾದ್ಯಂತ ಮಹತ್ವದ ಅಲೆ ಎಬ್ಬಿಸಲಿದೆ. ಅದರಲ್ಲೂ ಬಿಹಾರದಲ್ಲಿ ಎಲ್ಲರೂ ಕನಸು ಕಾಣುವ ಸರ್ಕಾರಿ ಉದ್ಯೋಗ ಪ್ರತಿ ಕುಟುಂಬಕ್ಕೂ ಒದಗ್ತು ಅಂತ ಆದ್ರೆ ಅದು ಸಂಭ್ರಮಿಸುವ ವಿಷಯವಾಗುತ್ತೆ. ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಕೆಲಸ ಸಿಕ್ಕರೆ ಫಲಿತಾಂಶ ಪ್ರಕಟವಾದ ದಿನದಂದು ಇಡೀ ಕುಟುಂಬ ದೀಪಾವಳಿ ಆಚರಿಸುತ್ತೆ. ಚುನಾವಣೆ ಹತ್ರ ಆಗ್ತಿರುವಂತೆ ಸೀಟು ಹಂಚಿಕೆ ವಿಷಯ ಆಡಳಿತಾರೂಢರಿಗೂ ವಿಪಕ್ಷಗಳಿಗೂ ತಲೆನೋವಾಗಿರುವಾಗ ತೇಜಸ್ವಿ ಯಾದವ್ ಅವರ ಈ ಭರವಸೆ ಹೇಗೆಲ್ಲ ರಾಜಕೀಯ ಪರಿಣಾಮಗಳನ್ನ ಬೀರಲಿದೆ ಅನ್ನೋದು ಕುತೂಹಲಕಾರಿಯಾಗಿದೆ. ಮತ್ತೊಂದು ಕಡೆ ನಿತೀಶ್ ಕುಮಾರ್ ಮತ್ತು ಚಿರಾಗ್ ಪಾಸ್ವಾನ್ ಬಿಜೆಪಿಗೆ ತಲೆನೋವಾಗಿ ಪರಿಣಮಿಸಿರುವ ಸುದ್ದಿಯೂ ಬರ್ತಿದೆ. ನಿತೀಶ್ ಕುಮಾರ್ ಅವರಿಗೆ ಇದು ಮಾಡು ಇಲ್ಲವೇ ಮಡಿ ಚುನಾವಣೆ. ಕಳೆದ ಚುನಾವಣೆಯಲ್ಲಿ ಚಿರಾಗ್ ಪಾಸ್ವಾನ್ ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ರಿಂದ ಭಾರಿ ಸೋಲನ್ನ ಅನುಭವಿಸಿದ್ರು. ನಿತೀಶ್ ಕುಮಾರ್ ದುರ್ಬಲರಾಗಬೇಕು ಅಂತ ಬಿಜೆಪಿ ಬಯಸತ್ತೆ ಅಂತ ಹಲವರು ಭಾವಿಸ್ತಾರೆ. ಅದು ಸಂಪೂರ್ಣವಾಗಿ ಸತ್ಯ. ಆದ್ರೆ ನಿತೀಶ್ ಕುಮಾರ್ ದುರ್ಬಲರಾದ್ರೆ ಬಿಜೆಪಿಗೂ ಕಷ್ಟವಿದೆ. ಯಾಕಂದ್ರೆ ನಿತೀಶ್ ಕುಮಾರ್ಗೆ ಪರ್ಯಾಯ ನಾಯಕನನ್ನ ಕಂಡುಕೊಳ್ಳೋದು ಬಿಜೆಪಿಯಿಂದ ಸಾಧ್ಯವಾಗಿಲ್ಲ.
ಬಿಜೆಪಿ ಸಾಮ್ರಾಟ್ ಚೌಧರಿ ಮೇಲೆ ಭರವಸೆ ಇಟ್ಕೊಂಡಿತ್ತು. ಆದರೆ ಪ್ರಶಾಂತ್ ಕಿಶೋರ್ ಕಾರಣದಿಂದ ಇತ್ತೀಚಿನ ದಿನಗಳಲ್ಲಿ ಸಾಮ್ರಾಟ್ ಚೌಧರಿಯ ರಾಜಕೀಯ ಶೋಚನೀಯ ಸ್ಥಿತಿ ಮುಟ್ಟಿದೆ. ಮತ್ತೊಂದು ಕಡೆ ಚಿರಾಗ್ ಪಾಸ್ವಾನ್ ತಮ್ಮನ್ನ ಭೇಟಿಯಾಗೋಕೆ ಬಂದ ಮೋದಿ ಸಚಿವರನ್ನ ಕಾಣೋಕೆ ನಿರಾಕರಿಸಿದ್ರು ಅನ್ನೋ ವರದಿಗಳಿವೆ. ಸಚಿವ ನಿತ್ಯಾನಂದ ರೈ ಚಿರಾಗ್ ಪಾಸ್ವಾನ್ ಅವರನ್ನ ಭೇಟಿ ಮಾಡೋಕ್ ಹೋದ್ರು. ಆದರೆ ಚಿರಾಗ್ ಪಾಸ್ವಾನ್ ಅವರನ್ನ ಭೇಟಿಯಾಗೋಕೆ ನಿರಾಕರಿಸಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರು ಇನ್ಮುಂದೆ ಅಮಿತ್ ಶಾ ಅಥವಾ ಜೆಪಿ ನಡ್ಡಾ ಅವರೊಂದಿಗೆ ಮಾತ್ರ ಮಾತನಾಡೋದಾಗಿ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ ಅಂತ ವರದಿಯಾಗಿದೆ. ವಾಸ್ತವವಾಗಿ ಚಿರಾಗ್ ಪಾಸ್ವಾನ್ ಇಲ್ಲಿ ಕೆಲವು ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿದ್ದಾರೆ. ಅವರು ಯಾವುದೇ ಸಂದರ್ಭದಲ್ಲೂ ಅವುಗಳನ್ನ ಬಿಟ್ಕೊಡೋಕೆ ಸಿದ್ಧರಿಲ್ಲ. ಅವರು ಯಾವುದೇ ರೀತಿಯ ಒತ್ತಡಕ್ಕೆ ಮಣಿದ್ರೆ ಭವಿಷ್ಯ ಅವರಿಗೆ ಬಹಳ ಕೆಟ್ಟದಾಗಿರತ್ತೆ, ಒಂದ್ ರೀತಿಯಲ್ಲಿ ಅಪಾಯಕಾರಿಯಾಗಿರತ್ತೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ದುರ್ಬಲರಾದ್ರೆ ಚಿರಾಗ್ ಪಾಸ್ವಾನ್ ಕೂಡ ಇದರ ಲಾಭ ಪಡೆಯೋಕೆ ಬಯಸ್ತಾರೆ. ಮತ್ತೊಂದ್ ಕಡೆ ಕಾಂಗ್ರೆಸ್ ಖಂಡಿತವಾಗಿಯೂ ಲಾಭ ಪಡೆಯೋಕೆ ಬಯಸುತ್ತೆ. ಈ ನಡುವೆ ಜಿತನ್ ರಾಮ್ ಮಾಂಜಿ ಹದಿನೈದು ಸ್ಥಾನಗಳನ್ನ ಬಯಸ್ತಾರೆ. ಚಿರಾಗ್ ಪಾಸ್ವಾನ್, ಜಿತನ್ ರಾಮ್ ಮಾಂಜಿ ಮತ್ತು ನಿತೀಶ್ ಕುಮಾರ್ ನಡುವೆ ಹೊಂದಾಣಿಕೆ ಆಗ್ತಿಲ್ಲ ಮತ್ತು ಚಿರಾಗ್ ಪಾಸ್ವಾನ್ ಮೋದಿ ಸಚಿವರನ್ನ ಭೇಟಿ ಮಾಡೋಕೆ ನಿರಾಕರಿಸಿದ್ದಾರೆ. ಇದರ ಹೊರತಾಗಿ ಇಂಡಿಯಾ ಮೈತ್ರಿಕೂಟದಲ್ಲೂ ಸೀಟು ಹಂಚಿಕೆಯ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಆದರೆ ಈ ರಾಜಕೀಯ ನಾಟಕದ ನಡುವೆ ತೇಜಸ್ವಿ ಯಾದವ್ ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗ ಅನ್ನೋ ಭರವಸೆ ನೀಡಿರೋದು ಮಹತ್ವದ ಬೆಳವಣಿಗೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.